COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಜಧಾನಿ ಬೆಂಗಳೂರಿನಲ್ಲಿ ಹೊಸದಾದಂತಹ ಮಲ್ಟಿಸ್ಕ್ರೀನ್ ಚಿತ್ರಮಂದಿರವೊಂದು ತಲೆ ಎತ್ತಿ ನಿಂತಿದೆ. ಹಾಗಾದರೆ ಆ ಚಿತ್ರಮಂದಿರ ಎಲ್ಲಿದೆ ಅಂತ ಕೇಳಿದರೆ, ರಾಜಧಾನಿ ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ಇರುವಂಥದ್ದೇ ಈ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ. ಹಾಗಾದರೆ ಆ ಮಲ್ಟಿಸ್ಕ್ರೀನ್ ಚಿತ್ರಮಂದಿರದ ಹೆಸರೇನು ಅಂತ ಕೇಳಿದರೆ, ನ್ಯೂ ಫ್ಯಾನ್ ಗ್ಲೇಡ್ ಅನ್ನುವ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ. ಇತ್ತೀಚೆಗಷ್ಟೇ ಈ ಚಿತ್ರಮಂದಿರ ಲೋಕಾರ್ಪಣೆಗೊಂಡಿದೆ. ಹಾಗಾದರೆ ಈ ಚಿತ್ರಮಂದಿರದ ವಿಶೇಷತೆ ಏನಪ್ಪ, ಚಿತ್ರಮಂದಿರ ಯಾವ ರೀತಿ ಇದೆ ಅಂತ ಕೇಳಿದರೆ, ಈಗಾಗಲೇ ನೀವು ಇದನ್ನು ಪರದೆ ಮೇಲೆ ನೋಡ್ತಾ ಇದ್ದೀರಾ. ತುಂಬಾ ಅಚ್ಚುಕಟ್ಟಾದಂಥ ಚಿತ್ರಮಂದಿರ. ಒಟ್ಟು ಈ ಚಿತ್ರಮಂದಿರದಲ್ಲಿ ಐದು ಪರದೆಗಳಿವೆ, ಅಂದರೆ ಐದು ಆಡಿಟೋರಿಯಂಗಳು. ಯಾವೆಲ್ಲ ಫೆಸಿಲಿಟಿ ಇದೆ ಅಂತ ಕೇಳೋದಾದರೆ, ಈ ಚಿತ್ರಮಂದಿರದಲ್ಲಿ ವಿಶೇಷವಾಗಿ ಕಪಲ್ ಸೀಟ್, ಒಂದು ಟಿಕೆಟನ್ನು ಕೊಂಡ್ಕೊಂಡ್ರೆ ಮತ್ತೊಂದು ಟಿಕೆಟ್ ನಿಮಗೆ ಉಚಿತವಾಗಿ ಸಿಗುತ್ತೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ನಿಮಗೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಟಿಕೆಟ್ ಸಿಗುತ್ತಾ ಅಂತ ಕೇಳಿದರೆ ಇಲ್ಲ. ಸಾಮಾನ್ಯವಾಗಿ ಇಲ್ಲಿ ಎಂಟುನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಮಿನಿಮಮ್ ಆಗಿ ಟಿಕೆಟ್ ದರವನ್ನು ನಿಗದಿ ಮಾಡಲಾಗಿದೆ. ಅಂದರೆ ಎರಡು ಸೀಟ್ನ ಟಿಕೆಟನ್ನು ನಿಮಗೆ ಒಂದರಲ್ಲೇ ತೆಗೆದುಕೊಳ್ಳಲಾಗುತ್ತೆ. ಹೀಗಾಗಿ ಒಂದು ತಲೆಗೆ ನಾಲ್ನೂರು ಪ್ಲಸ್ ನಾಲ್ನೂರು ಪ್ಲಸ್ ನಾಲ್ನೂರು ಅಥವಾ ಐನೂರು ಪ್ಲಸ್ ಐನೂರು, ಹೀಗಾಗಿ ಒಂದು ಸಾವಿರ ಟಿಕೆಟು. ಸೀಟ್ ಕೂಡ ತುಂಬಾ ಹೆಚ್ಚಾಗಿ ಇಲ್ಲ. ಒಂದು ಆಡಿಟೋರಿಯಂನಲ್ಲಿ ಮೂವತ್ತು ಸೀಟ್ ಇದ್ದರೆ ಮತ್ತೊಂದು ಆಡಿಟೋರಿಯಂನಲ್ಲಿ ನಿಮಗೆ ಐವತ್ತು ಸೀಟು, ಮಗದೊಂದರಲ್ಲಿ ಎಪ್ಪತ್ತು ಸೀಟು, ಹೀಗೆ ಓವರಾಲ್ ಆಗಿ ಐದು ಪರದೆಯಲ್ಲಿ ಒಂದೊಂದು ರೀತಿಯಾದಂತಹ ಸೀಟ್ ಕೆಪಾಸಿಟಿಯನ್ನು ಹೊಂದಿದೆ. ಇನ್ನು ಸೌಂಡ್ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ನಿಮಗೆ ಡಾಲ್ಬಿ ಸೆವೆನ್ ಪಾಯಿಂಟ್ ಒನ್ ಅನ್ನುವ ಸೌಂಡ್ ಸಿಸ್ಟಮನ್ನು ಅಳವಡಿಸಲಾಗಿದೆ. ಇಲ್ಲಿ ಅಟ್ಮೋಸ್ ಇಲ್ಲ, ಅಂದರೆ ಅಪ್ಗ್ರೇಡ್ ವರ್ಷನ್ ಇಲ್ಲ, ಬದಲಾಗಿ ಸೆವೆನ್ ಪಾಯಿಂಟ್ ಒನ್. ರಾಜಧಾನಿ ಬೆಂಗಳೂರಿಗೆ ಇದೊಂದು ಹೊಸ ಪ್ರಯೋಗ ಅಂತ ಹೇಳ್ಬೋದು. ಎಂ ಜಿ ರಸ್ತೆ ಅಂತ ಹೇಳಿದ ಕೂಡಲೇ ನಿಮಗೆಲ್ಲ ಗೊತ್ತಿರುವಂತೆ ಒಂದು ಕಾಲದಲ್ಲಿ ಇಂಗ್ಲೀಷ್ ಸಿನಿಮಾಗಳ ಪ್ರದರ್ಶನವನ್ನು ಮಾಡಲಾಗ್ತಾ ಇದ್ದಂತಹ ಏರಿಯಾ. ಇಲ್ಲಿ ಅನೇಕ ಚಿತ್ರಮಂದಿರಗಳಿತ್ತು, ಎಲ್ಲದರಲ್ಲೂ ಕೂಡ ಇಂಗ್ಲೀಷ್ ಸಿನಿಮಾಗಳ ಪ್ರದರ್ಶನ. ಪ್ರಸ್ತುತ ಈ ಏರಿಯಾದಲ್ಲಿ ಎಂ ಜಿ ರಸ್ತೆ ಏನಿದೆ, ಈ ಎಂ ಜಿ ರಸ್ತೆಯಲ್ಲಿ ಇರುವಂಥದ್ದು ಕೇವಲ ಒಂದೇ ಒಂದು ಚಿತ್ರಮಂದಿರ, ಅದು ಸ್ವಾಗ ಶಂಕರ್ನಾಗ್. ಹಿಂದೆ ಈ ಚಿತ್ರಮಂದಿರದ ಹೆಸರು ಸಿಂಫೋನಿ ಅಂತ ಆಗಿತ್ತು. ಪ್ರಸ್ತುತ ಈ ಚಿತ್ರಮಂದಿರ ಸ್ವಾಗ ಸಂಸ್ಥೆಯವರು ನಡೆಸಿಕೊಂಡು ಸ್ವಾಗ ಶಂಕರ್ನಾಗ್ ಅನ್ನುವ ಹೆಸರಿನಲ್ಲಿ ಈ ಚಿತ್ರಮಂದಿರ ಕಾರ್ಯನಿರ್ವಹಿಸ್ತಾ ಇದೆ. ಸ್ವಾಗ ಶಂಕರ್ನಾಗ್ನಲ್ಲಿ ಇರುವಂಥದ್ದು ಎಲ್ ಇ ಡಿ ಪರದೆ, ಪರದೆ ಅಲ್ಲ L E D, L E D ಮೂಲಕ ಇಲ್ಲಿ ಸಿನಿಮಾದ ಪ್ರದರ್ಶನ ಮಾಡಲಾಗುತ್ತೆ. ಪ್ರಪಂಚದ ಅತಿ ದೊಡ್ಡ ಎಲ್ ಇ ಡಿ ಪರದೆ ಇರುವಂಥದ್ದು ಇದೇ ಶಂಕರ್ನಾಗ್ ಚಿತ್ರಮಂದಿರದಲ್ಲಿ. ಇದೀಗ ಇದೇ ಏರಿಯಾಗೆ ಮತ್ತೊಂದು ಗರಿ ಅನ್ನುವಂತೆ ನೂತನವಾಗಿ ನಿರ್ಮಾಣಗೊಂಡಂತಹ ನ್ಯೂ ಫ್ಯಾನ್ಗ್ಲೇಡ್ ಅನ್ನುವ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಪ್ರೇಕ್ಷಕರನ್ನು ಕೈಬೀಸಿ ಕರೀತಾ ಇದೆ. ಎಲ್ಲ ಭಾಷಾ ಸಿನಿಮಾಗಳು ಇಲ್ಲಿ ಪ್ರದರ್ಶನ ಆಗುತ್ತೆ. ಹೊಸದಾದಂತಹ ಪ್ರಯೋಗ, ಕಪಲ್ ಸೀಟು, ಫುಡ್ಡು ಕೂಡ ತುಂಬಾ ಚೆನ್ನಾಗಿದೆ ಅಂತ ಇವರಿಲ್ಲಿ ಹೇಳ್ತಿದ್ದಾರೆ. ಯಾವ ರೀತಿ ಇದೆ ಗೊತ್ತಿಲ್ಲ. ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.